ಅಣ್ಣ, ಎಮ್ ಎಲ್ ಎ ಸಾಹೇಬ್ರಿಗೆ ನಾವು ಮನಾರ್ ಸಲ ಹೇಳೀವ್ರಿ, ಅದು ನಮ್ದು ಕಿವ್ಯಾಗ ಹಾಕ್ಲಾಕತ್ತಿಲ್ಲ ರೀ. ನಮ್ಮ ಯರಗೋಳದವ್ರ ನಂಬಲಿ ಇದು ಕೆಲಸ ನಾವು ಮಾಡಿಸ್ತೀವಿ ಅಂತ ಕೇಸಿ ಓಟ್ ಕೇಳಾಕ ಬರ್ತಾರೆ ಅವ್ರು. ಅವ್ರು ಹೇಳ್ಬೇಕು ರೀ, ನಿಮ್ದು ನಾವು ಹೇಳೋದಿಲ್ಲ, ನಮ್ಮ ನಿಮ್ದು ಓಟನ್ ಬೇಡ, ನಾವು ಹೇಳೋದನ್ ಬೇಡ ಅಂತ ಕೇಸಿ ಅಂದ್ರೆ ಬಿಟ್ಟು ಬಿಡ್ಲಾಕ್ರಿ.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಯರಗೋಳ್ ನಿಂಗಸ್ನಳ್ಳಿ ತಾಂಡ್ಯ, ಯರಗೋಳ್ಲಿಂತ ನಿಂಗಸ್ನಳ್ಳಿ ತಾಂಡ್ಯದ ಹೋಗೋದು ದಾರಿ. ನಾವು ಮಾತಾಡಿದ ಮನೋಹರ್, ನಾ ಹೇಳಾಕತ್ತೀನಿ, ನನ್ನ ಹೆಸರು ಮನೋಹರ. ಈಗ ನಾವು ಫೋಟೋ ಹಾಕಿದ್ದು, ಮೊದಲು ಫೋಟೋ ಹಾಕಿದ್ದು ಟಮ್ ಟಮ್ ಕಾಣಿದ ವಾದ್ ಬ್ಯಾರಿಂದ. ಈ ಫೋಟೋ ಹಿಂದಗಡಿದ ಈ ವರ್ಷದಿಂದ ಈಗಿಂದ ಫೋಟೋ ಇದು. ನಾವು ಯಾಕೆ ಹೇಳಾಕತ್ತೀವಪ್ಪ ಅಂದ್ರೆ, ಎಷ್ಟೋ ವರ್ಷ ಅಲ್ಲಿಂತ ಹೇಳ್ಕೊಂಡು ಬರ್ಲಾಕತ್ತೀವಿ ನಾವು. ಕಾಂಗ್ರೆಸ್ದವ್ರಿಗೆ ಹೇಳಿ, ಬಿ ಜೆ ಪಿನವ್ರಿಗೆ ಹೇಳಿ, ಜೆ ಡಿ ಎಸ್ದವ್ರಿಗೆ ಹೇಳಿ. ಈಗೇನಪ್ಪ ಅಂದ್ರೆ ಎಲ್ಲ ಗ್ರೂಪಿನಾಗ ಹಾಕ್ಲಾಕತ್ತೀವಿ. ಯಾಕಂದ್ರೆ ಮುಂದೆ ನೋಡಪ್ಪ, ಎಲೆಕ್ಷನ್ ಟೈಮಿಗೆ ನೀವು ಬರ್ಬೇಕು, ನಾವು ಇದು ಕೆಲಸ ಮಾಡಿಸ್ತೀವಿ, ನಾವು ಇದು ಕೆಲಸ ಮಾಡೀವಿ ಅಂತ ಕೇಸಿ ನಿಮಗೆ ಹಿಂಗೆ ಹೇಳಾಕ ನಿಮಗೆ ಮಾರಿನೇ ಇರಲ್ಲ ಯಾರಿಗೆ. ನೀವು ನಮ್ಮ ತಾಂಡ್ಯಾಗ ಬರೇ ಬೇಡ, ಬರೇದಿಲ್ಲ, ನೀವು ಮಾರಿನೇ ಇರೋದಿಲ್ಲ. ಬಂದು ಕೇಸಿ ನಾವು ಇದು ಹೇಳ್ಬೇಕಂದ್ರೆ ನಿಮಗೆ ಮಾರಿ ಇರೋದಿಲ್ಲ. ಇದು ಎಷ್ಟೋ ವರ್ಷಲಿಂತ ಹೇಳಾಕೈತಿ, ಇದರ ದಾರಿ ಹಿಂಗೆ ಅದ ನೋಡ್ರಿ. ನಾವು ಯರಗೊಳಗೆ ಹೆಂಗೆ ಹೋಗ್ಬೇಕು, ಹೆಂಗೆ ಬರ್ಬೇಕು, ವಾದ್ ಬೇರೆ ಟಿ ವಿ ನೈನ್ದವ್ರಿಗೆ ಬಂದು ಕೇಸಿಂದ ತೋರಿಸಿದ್ವಿ, ಎಲ್ಲ ಹೇಳಿವು. ಅಂದ್ರೆ ಇದು ಇದೇ ಪರಿಸ್ಥಿತಿ ಅದ. ನೀವು ಅರ್ಥ ಮಾಡ್ಕೋರಿ. ಮುಂದೆ ನಮ್ಮ ತಾಂಡ್ಯಾಗ ಬಂದು ಕೇಸಿ ವೋಟಿಂಗ್ ಕೇಳ್ಬೇಕಂದ್ರೆ ನಿಮ್ಮ ಮಾರಿ ಇರಲ್ಲ. M P voting, M L A voting ಬಂದು ಕೇಸಿ ನಮ್ಮ ತಾಂಡ್ಯದವ್ರು ಒಂದು ಬಂದು ಕೇಸಿ ಬೋಳ ಒತ್ತಲ್ಲ ಬಂದು ಕೇಸಿ. ನೀವು ಅರ್ಥ ಮಾಡ್ಕೋರಿ. ಇದು ಇದು ಪರಿಸ್ಥಿತಿ ಅದ ನೋಡಿ. ಈಗಿಲ್ಲ, ಎಷ್ಟೋ ವರ್ಷಲಿಂತ ಇದೇ ಅದ ನೋಡ್ರಿ. ನಾವು ಎಲ್ಲ ಕೂಡಿ ಕೇಸಿನೇ ಪಟ್ಟಿ ಎತ್ಕೇಸಿ ಇದು ದಾರಿ ಮಾಡ್ತೀವಿ, ಮಣ್ಣು ಹಾಕ್ತೀವಿ, ಮತ್ತು ಇನ್ನೂ ವರ್ಷ ವರ್ಷ ಕಿತ್ಕೊಂಡು ಹೋಗ್ತಾರೆ.
ಅಣ್ಣ, ಎಮ್ ಎಲ್ ಎ ಸಾಹೇಬ್ರಿಗೆ ನಾವು ಮನಾರ್ ಸಲ ಹೇಳಿವ್ರಿ, ಅದು ನಮ್ದು ಕಿವ್ಯಾಗ ಹಾಕ್ಲಾಕತ್ತಿಲ್ಲ ರೀ.
ಹಿಂಗೆ ನೀರು ಬಂದದಂದ್ರೆ ಕಿತ್ಕೊಂಡು ಹೋಗ್ತದೆ.
ನಮ್ಮ ಯರಗೋಳದವ್ರ ನಂಬಲಿ ಇದು ಕೆಲಸ ನಾವು ಮಾಡಿಸ್ತೀವಿ ಅಂತ ಕೇಸಿ ಓಟ್ ಕೇಳಾಕ ಬರ್ತಾರೆ ಅವ್ರು.
ನೀವು ಅರ್ಥ ಮಾಡ್ಕೋರಿ. ಇದು ಮಾತ್ರ ಮುಂದೆ ಮಾತ್ರ ನಿಮಗೆ ನಮ್ಮ ತಾಂಡ್ಯಾಗ ಬರ್ಬೇಕಂದ್ರೆ ಮಾರಿನ ಆಗೋದಲ್ಲ. ಇದು ಒಂದು ತಿಂಗಳಾಯ್ತು ನೋಡಿ, ಇದು ಹಿಂಗೆ ಅದ ನೋಡ್ರಿ.
ಅವ್ರು ಹೇಳ್ಬೇಕು ರೀ, ನಿಮ್ದು ನಾವು ಹೇಳೋದಿಲ್ಲ, ನಮ್ಮ ನಿಮ್ದು ಓಟನ್ ಬೇಡ, ನಾವು ಹೇಳೋದನ್ ಬೇಡ ಅಂತ ಕೇಸಿ ಅಂದ್ರೆ ಬಿಟ್ಟು ಬಿಡ್ಲಾಕ್ರಿ.
ನಾವು ಹೆಂಗೆ ಹೋಗ್ಲಾಕೈತಿ, ಹೆಂಗೆ ಬರ್ಲಾಕೈತಿ ಅದು ನಮಗೆ ಗೊತ್ತದ.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.